ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯಿಂದ ನಮ್ಮನ್ನ ಉಚ್ಚಾಟನೆ ಮಾಡಿರುವ ಕುರಿತು ಸ್ಪಷ್ಟನೆ ನೀಡಬೇಕೆಂದು ಕರವೇ ಜಿಲ್ಲಾ ಸಂಚಾಲಕ ಶಿವಾನಂದ್ ಕೋಲ್ಕರ್ ಆಗ್ರಹಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಬೆಳಗಾವಿಯಲ್ಲಿ ರಾಜ್ಯೋತ್ಸವದ ದಿನದಂದು ಸರ್ಕಾರದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಕುರಿತು ಜಿಲ್ಲಾ ಕರವೇ ಘಟಕದಿಂದ ಅಕ್ಟೋಬರ್ 5ರಂದು ಜಿಲ್ಲಾಧಿಕಾರಿಗೆ ರಾಜ್ಯ ಸಂಚಾಲಕ ಮಹಾದೇವ್ ತಳವಾರ್ ನೇತೃತ್ವದಲ್ಲಿ ಮನವಿ ಸಲ್ಲಿಸಲು ತೀರ್ಮಾನಿಸಲಾಗಿತ್ತು. ಈ ಕುರಿತು ಜಿಲ್ಲೆಯ ಎಲ್ಲಾ ಪದಾಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಜಿಲ್ಲಾಧ್ಯಕ್ಷ ದೀಪಕ್ ಗೊಡಗನಟ್ಟಿ ಬರದೇ ಇದ್ದ ಕಾರಣ ಮಹಾದೇವ್ ತಳವಾರ್ ನಿರ್ದೇಶನದ ಮೇರೆಗೆ ಸುಮಾರು 200 ಜನ ಕರವೇ ಕಾರ್ಯಕರ್ತರೊಂದಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಮಹಾದೇವ್ ತಳವಾರ್ ಅವರನ್ನ ಉಚ್ಚಾಟಿಸದೆ ಕೇವಲ ನಾಲ್ಕು ಜನರನ್ನ ಮಾತ್ರ ಉಚ್ಚಾಟಿಸಿದರ ಹಿಂದೆ ದುರುದ್ದೇಶ ಇದೆ ಎಂದರು. ಜಿಲ್ಲಾಧ್ಯಕ್ಷರು ಸರ್ವಾಧಿಕಾರ ಧೋರಣೆ ಕೈಬಿಟ್ಟು ಸಂಘಟನೆಗೆ ಮುಂದಾಗಬೇಕು, ಇಲ್ದಿದ್ರೆ ಕರವೇ ನಶಿಸಿ ಹೋಗ್ತದೆ ಎಂದರು.
ಇವತ್ತಿನ ವಿಷಯ ಏನಂತಂದ್ರ, ಉದ್ದೇಶಪೂರ್ವಕವಾಗಿ ಆಗೈತೋ ಅಚಾನಕ್ ಆಗೈತೋ ಗೊತ್ತಿಲ್ಲ, ನಾಲ್ವರನ್ನ ನಿಷ್ಠಾವಂತ ಕರವೇ ಕಾರ್ಯಕರ್ತರು ಉಚ್ಚಾಟನೆ ಮಾಡಿದಾರಲ್ಲ, ಅದು ಬಹಳ ಕೆಟ್ಟ ಸಂಪ್ರದಾಯ. ಬೆಳಗಾವಿ ಜಿಲ್ಲೆ ಒಳಗ ಕರವೇದೊಳಗ ಹುಟ್ಟಕಕ್ಕ ನಾಂದಿ ಆಕತ್ ಅನ್ನೋ ಉದ್ದೇಶಕ್ಕಾಗಿ ನಾ ಇವತ್ತ ಕರೆದೈತಿ. ಏನಾಗೈತೆ ಅಂತಂದ್ರ, ಬೆಳಗಾವಿ ಜಿಲ್ಲೆಯೊಳಗ 2006ರಿಂದ ಶಿವಾನಂದ ಕೋಲ್ಕಾರ ಅವರ ಸಂಘಟನೆಯನ್ನ ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ಸಂಘಟನೆಯನ್ನ ಬಲಪಡಿಸುವುದರಲ್ಲಿ, ಆಮೇಲೆ ಹಳ್ಳಿಗಳಲ್ಲಿ ಶಾಖೆಗಳನ್ನ ಮಾಡೋದ್ರಿಂದ ಹಿಡ್ಕೊಂಡು ನಗರ ಘಟಕಗಳನ್ನ ಬಲಾಢ್ಯಪಡಿಸೋದ್ರಿಂದ ಹಿಡ್ಕೊಂಡು ನಾಡು, ನುಡಿ, ಜಲ, ವಿದ್ಯಾರ್ಥಿ, ಕಾರ್ಮಿಕ, ಮಹಿಳೆ ಎಲ್ಲ ದೃಷ್ಟಿಕೋನದಿಂದ ಅನ್ಯಾಯ ಆದಾಗ ಹೋರಾಟಗಳನ್ನು ಮಾಡ್ಕೊಂತ ಈ ಕರವೇ ಅನ್ನೋ ಒಂದು ಸಂಘಟನೆಗೆ ಶಕ್ತಿಯಾಗಿ ನಿಂತಿರ್ತಕ್ಕಂಥ ವ್ಯಕ್ತಿ ಯಾರಾದ್ರಂದ್ರ ಅದು ಶಿವಾನಂದ ಕೋಲ್ಕಾರ. ಯಾಕಂದ್ರ ನಾವು 2008ರಾಗ ಸಂಘಟನೆ ಮಾಡುವಾಗ ಶಿವಾನಂದ ಕೋಲ್ಕಾರ ಅವ್ರ ಹೆಸರು ಭಾಳ ಬೈಲಹೊಂಗಲದಾಗ. ಕರವೇ ಅಂತಂದ್ರ ಶಿವಾನಂದ ಕೋಲ್ಕಾರಪ್ಪ ಅನ್ನುವಂಥ ಒಂದು ಹೆಸರಿತ್ತ. ಆ ಏನಿವ್ರ ಅನ್ಯಾಯದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಏನು ಹೋರಾಟ ಮಾಡ್ತಿದ್ರಲ್ಲ, ಅದನ್ನ ನೋಡ್ಕೊಂಡು ನಾವು ಸಂಘಟನೆ ಮಾಡಿದೆವು. ಹೌದಲ್ಲ, ನಾವು ನಮ್ಮ ಊರಾಗ ಈ ನಾಡಿಗೆ ನಮ್ಮಿಂದ ಈ ಸಂಘಟನೆ ಸೇರ್ಕೊಂಡ್ರ, ಈ ಸಂಘಟನೆ ಕಟ್ಟಿದ್ರ ನಾಡಿಗೆ ಒಂದು ಒಳ್ಳೆ ಕೆಲಸ ಆಕತ್ತ ಅನ್ನೋ ಉದ್ದೇಶ ನಾವು ಇಟ್ಕೊಂಡು 2008ರಾಗ ಕರವೇ ಕಟ್ಟಿದ್ವಿ. ಯಾವ್ದು ಕಾರಣ ಶಿವಾನಂದ ಕೋಲ್ಕಾರ. 2006ರಿಂದ ಎಷ್ಟೋ ಮಂದಿ ಬಂದ್ರು, ನಾನು ಬನ್ನಿ, ನಾನು ಪ್ರಧಾನ ಕಾರ್ಯದರ್ಶಿ ಆನಿ, 2010ರಾಗ ಅಧ್ಯಕ್ಷ ಆದ್ನಿ. ಆಮೇಲೆ ಮತ್ ನಾನು ಒಂದು ವಿದ್ಯಾಭ್ಯಾಸದ ಸಲುವಾಗಿ ಬಿಟ್ಟು ಹೋದ್ನಿ. ಆಮೇಲೆ ಮತ್ತೆ ಯಾರೋ ಬಂದ್ರು, ಮತ್ತೆ ಅಧ್ಯಕ್ಷರಾದ್ರು, ಮತ್ತೆ ಅಧ್ಯಕ್ಷರು ಹೋದ್ರು. ಮತ್ತ ನಾಲ್ಕೈದು ಜನ ತಾಲೂಕು ಅಧ್ಯಕ್ಷಗಳು ಆದ್ರು. ಅವ್ರೆಲ್ಲ ತಮ್ಮ ಕೆಲಸಗಳನ್ನ ಮಾಡಿದ್ರು. ಅವರು ಏನು ತಮ್ಮ ಕೈಲಾದ ಸೇವೆಯನ್ನ ಸಂಘಟನೆಗೆ ಸಲ್ಲಿಸಿದ್ರು. ಸಲ್ಲಿಸಿದ್ರು, ಸಲ್ಲಿಸ್ಕಾರ ಅವ್ರು ಬಿಟ್ಟು ಹೋದ್ರ. ಆದ್ರೆ ಇಲ್ಲಿ ಗಟ್ಟಿಯಾಗಿ ಈಗ ನಾವ್ ಹೆಂಗಂದ್ರ, ನಾವು ರಾಶಿ ಮಾಡ್ಬೇಕಂತಂದ್ರ ಎತ್ತನ್ ಕಟ್ತಾವ, ಅದಕ್ಕೊಂದ್ ಮೇಟ್ ಇದ್ರನ್ನ ದನಗಳು ಸುತ್ತ ಐತಾವ. ಹಂಗ ಈ ಸಂಘಟನೆಗೆ ಬೆಳಗಾವಿ ಜಿಲ್ಲೆ ಹಿಡ್ಕೊಂಡ ಬೈಲಹೊಂಗಲ ತಾಲೂಕಿನ್ಯಾಗ ಹಿಡ್ಕೊಂಡ ಶಿವಾನಂದ ಕೋಲ್ಕಾರ ಈ ಸಂಘಟನೆಗೆ ಮೇಟಿಯಾಗಿ ಕೆಲಸ ಮಾಡ್ಯಾರ. ಮತ್ತೆ ಯಾವತ್ತೂ ಕರವೇನ್ ಬಿಟ್ಟು ಬೇರೆ ಕಡೆ ಮನಸ್ಸನ್ನು ಚಂಚಲಂತೆ ಮಾಡಿಲ್ಲ. ಕರವೇಗಾಗಿನ ಅವ್ರಿಗೆ ಸೇರ್ಬೇಕಂದ್ರ ಸಾಕಷ್ಟ ಪಕ್ಷಗಳದ್ದು ಅದೇ ಸಂಘಟನೆ ಬಿಟ್ಕೊಂಡು ಆ ಪಕ್ಷ ಸೇರ್ಕೊಂಡ ಬೆಳೆ ಇನ್ನೂ ರಾಜಕೀಯವಾಗಿ ಇನ್ನೂ ಬೆಳಿಬೋದಾಗಿತ್ತು. ಆದ್ರೆ ನನ್ನ ನಾಡು ನುಡಿಗೆ ಒಮ್ಮೆ ಕರವೇ ನಾರಾಯಣಗೌಡರನ್ನ ನಂಬಿ ಈ ಸಂಘಟನೆ ಒಳಗೆ ಬಂದ ನನ್ ಈ ಸಂಘಟನೆ ಒಳಗೆ ಇರ್ಬೇಕು, ನನ್ನ ಜೀವ ಇರ್ತಾನ ಈ ಸಂಘಟನೆಯಾಗ ಇರ್ತಾನ ಅನ್ನುವಂಥ ಮಾತನ್ನ ಅವ್ರು ಪದೇ ಪದೇ ಹೇಳ್ತಾರೆ. ಈ ನಾರಾಯಣಗೌಡರ ಮೇಲೆ ಅಭಿಮಾನದಿಂದ ನಾ ಈ ಸಂಘಟನೆಗೆ ಬಂದನು. ಅವರ ನಾಡಪರ ಹೋರಾಟವನ್ನ ನೋಡ್ಕೊಂಡ ಕಾರಣ ಈ ಸಂಘಟನೆ ಒಳಗ ಅದನ್ನು ಅದನ್ನ ಬಿಟ್ಟು ನಾ ಬೇರೆ ಯಾವ ಉದ್ದೇಶನೂ ಇಲ್ಲ. ನನ್ನ ಜೀವ ಇರುತ್ತ ನಾನು ನಾಡ ಒಂದು ಸೇವೆಯನ್ನು ಮಾಡ್ತಾನು, ಕನ್ನಡ ನಾಡಿನ ಸೇವೆಯನ್ನು ಮಾಡ್ತಾನು, ಭ್ರಷ್ಟಾಚಾರ ವಿರುದ್ಧ ಹೋರಾಟನು ಒಂದು ದೃಷ್ಟಿಕೋನ ಇಟ್ಕೊಂಡ ಇಲ್ಲಿವರೆಗೆ ಬೆಳಗಾವಿ ಜಿಲ್ಲೆಯೊಳಗಾಗ್ಲಿ ಬೈಲಹೊಂಗಲ ತಾಲೂಕಿನೊಳಗಾಗ್ಲಿ ಸಂಘಟನೆಯನ್ನು ಬಲಿಷ್ಠ ಮಟ್ಟದೊಳಗ ಕಟ್ಟಿದಾರೆ. ಒಂದು ಸಂಘಟನೆ ಎಲ್ಲರೂ ಮಾಡ್ಬೋದು, ಅದೊಂದು ಶಕ್ತಿಯಾಗಿ ಮಾಡ್ಬೇಕಂದ್ರೆ ಭಾಳ ತ್ರಾಸ ಐತಿ. ಸಂಘಟನೆ ಒಂದು 10 ಮಂದಿ ಕೂಡಿ ಒಂದು ಸಂಘಟನೆ ಆಕೈತೆ, ಅದು ದೊಡ್ಡ ವಿಷಯ ಅಲ್ಲ. 10 ಮಂದಿ ಕೂಡಿ ಒಂದು ಹೋರಾಟ ಮಾಡ್ರ, ಒಂದ್ 4 ಹೋರಾಟ ಮಾಡ್ರ ಅದೊಂದು ಸಂಘಟನೆ ಅನ್ಬೋದು. ಆದ್ರ ಅದನ್ನೊಂದು ಶಕ್ತಿಯಾಗಿ ರೂಪಿಸತಕ್ಕಂಥವ್ರಂದ್ರ ಶಿವಾನಂದ ಕೋಲ್ಕಾರ. ಅವ್ರ ಜಿಲ್ಲಾ ಸಂಚಾಲಕರಾಗಿ ಕೆಲಸ ಮಾಡ್ತಿದ್ರಾಗ ಈಗ ಇವತ್ತಿನ ಕಾರಣ ಏನಪ್ಪಾ ಅಂತಂದ್ರ ಮಹಾದೇವ್ ತಳವಾರ್ ಅವ್ರ ಹೋರಾಟ ಕರ್ದಾರ. ಇವತ್ತು ತಾಲೂಕು ಅಧ್ಯಕ್ಷಗಳು ಹೋಗಿದಾರು, ಜಿಲ್ಲಾ ಸಂಚಾಲಕರು ಹೋಗಿದಾರ. ಅವ್ರ ಉಚ್ಚಾಟನೆ ಮಾಡಿದ್ರ ಮೊದಲು ತಾಲೂಕು ಜಿಲ್ಲಾ ರಾಜ್ಯ ಸಂಚಾಲಕರ, ಹೌದಲ್ರಿ, ರಾಜ್ಯ ಸಂಚಾಲಕರು ಮಹಾದೇವ್ ತಳವಾರ್ ಅವ್ರನ್ನ ಉಚ್ಚಾಟನೆ ಮಾಡ್ಬೇಕಾಗಿತ್ತು. ಆ ನಂತರ ಇವ್ರನ್ನ ಉಚ್ಚಾಟನೆ ಮಾಡ್ಬೇಕಾಗಿತ್ತು. ಮತ್ತೆ ಅವ್ರನ್ನ ಬಿಟ್ಟ ಇವ್ರನ್ನ ಕರ್ದವ್ರನ್ನ ಬಿಟ್ಟ ಹೋದ ಹಿಂಬಾಲಕರನ್ನ ಹಿಂದು ಹೋರಾಟಕ್ಕೆ ಹೋದವ್ರನ್ನ ಉಚ್ಚಾಟನೆ ಮಾಡೋದ್ರಿಂದ ಇದು ದೊಡ್ಡ ಅನ್ಯಾಯ ಆಕತಿ. ಈ ಬೆಳಗಾವಿ ಜಿಲ್ಲೆಯೊಳಗ ಸಂಘಟನೆ ಎರಡು ಹೋಳಾಗುವಂತ ಒಂದು ಸಮಸ್ಯೆ ತಲೆದೋರ್ತೈತಿ. ಯಾಕಂದ್ರೆ ನಾವು ಸಂಘಟನೆ ಅಂತ ಬಿಡುದಿಲ್ಲ. ಕರವೇ ಅನ್ನೋದು ನಾವು ಶಿವಾನಂದ ಕೋಲ್ಕಾರ, ನಾವು ಕನ್ನಡ ಪರ ಹೋರಾಟದ ಇಚ್ಛೆ ಹೇಳುವಂತ ಕಟ್ಟಿ ಬೆಳೆಸಿರ್ತಕ್ಕಂಥ ಒಂದು ಸಂಘಟನೆ ಇದೆ. ಈ ಸಂಘಟನೆಯನ್ನು ಬಿಟ್ಟಂತ ಹೋಗೋ ಪ್ರಶ್ನೆ ಇಲ್ಲೇ ಇಲ್ಲ. ಅವ್ರನ್ನ ಮತ್ತೆ ನಾರಾಯಣಗೌಡರ ಬಗ್ಗೆ ಕೂಲಂಕುಷವಾಗಿ ವಿಚಾರ ಮಾಡಿ ತಪ್ಪು ಯಾರ್ದೈತಿ ಏನೈತಿ ಅನ್ನೋದೊಂದು ಬೆಳಗಾವಿ ಬಂದ ಎಲ್ಲಾ ಕಾರ್ಯಕರ್ತರನ್ನ ಪದಾಧಿಕಾರಿಗಳನ್ನ ಮೀಟಿಂಗ್ ಕರೆದ ಏನ್ ತಪ್ಪು ಒಪ್ಪು ಸಂಘಟನೆ ಒಳಗೆ ಏನ್ ನಡ್ದತ್ ಅನ್ನೋದನ್ನ ಕೂಲಂಕುಷವಾಗಿ ವಿಚಾರ ಮಾಡಿ ಆ ಉಚ್ಚಾಟನೆಯನ್ನ ಹಿಂಪಡೆದು ಮತ್ತ ಅವ್ರಿಗೆ ನಾಡ ನುಡಿಯ ಸೇವೆಯನ್ನ ಮಾಡಾಕ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಟಿ ನಾರಾಯಣಗೌಡ್ರ ಅಂತೇಳಿ ನಾವು ಕಳಕಳಿಯ ಮನವಿ ಮಾಡ್ಕೋತೇವೆ. ಬೆಳಗಾವಿ ಜಿಲ್ಲೆಯೊಳಗ ಈ ಸಂಘಟನೆ ಬೆಳೆಸ್ಬೇಕಂದ್ರೆ ಬಹಳ ಮಂದಿ ಕಷ್ಟಪಟ್ಟಾರ, ಬಹಳ ಶ್ರಮ ಪಟ್ಟಾರ. ಅದ್ರಾಗ ಶಿವಾನಂದ ಕೋಲ್ಕಾರ ಅವರು ಒಬ್ರು, ಮತ್ ರಾಜು ಬೋಳ್ನವ್ರು ಅವರು ಈ 4-5 ವರ್ಷದಿಂದ ಸಂಘಟನೆಯನ್ನ ಅವರೆಲ್ಲ ತಮ್ಮ ಕೆಲಸಗಳನ್ನ ಬಿಟ್ಕಾರ ಸಂಘಟನೆ ಮಾಡ್ತಾರ ಬೈಲಹೊಂಗಲದಾಗ. ಅವ್ರೇನು ಮಾದೇವನ ಒಬ್ಬ ರಾಜ್ಯ ಸಂಚಾಲಕರ ಹೋರಾಟಗಾರರು ಹೋಗುದು ಕೆಳಗಿನ ಪದಾಧಿಕಾರಿಗಳ ಕರ್ತವ್ಯ. ಕರ್ದಾದ್ರು ಹೋಗ್ಯಾರ. ಆ ತಪ್ಪಿದ್ರ ಅವ್ರು ರಾಜ್ಯ ಸಂಚಾಲಕರನ್ನ ವಿಚಾರಣೆ ಮಾಡ್ಬೇಕಾಗಿತ್ತು, ಅವ್ರನ್ನ ಕರೆದು ವಿಚಾರಣೆ ಮಾಡ್ಬೇಕಾಗಿತ್ತು. ಅದನ್ನ ಬಿಟ್ಟುಕೊಟ್ಟ ಈ ತಾಲೂಕು ಅಧ್ಯಕ್ಷರನ್ನ ಜಿಲ್ಲಾ ಸಂಚಾಲಕರನ್ನ ಉಚ್ಚಾಟನೆ ಮಾಡಿದ್ದು ಇದೊಂಥರ ಏನೋ ಒಂದು ಪಿತೂರಿ ಹಂಗ ಕಾಣ್ತದ. ಇದೇನೋಪ್ಪ ಏನೋ ವೈಷಮ್ಯ, ಏನೋ ದ್ವೇಷ ಭಾವನೆ, ಈ ಸಂಘಟನೆ ಒಳಗ ಒಡ ಕೂಡಿಸುವಂತ ಭಾವನೆಗಳನ್ನ ಇಲ್ಲಿ ತನಕ ಯಾರೂ ಮಾಡಿರ್ಕಿಲ್ಲ. ಎಷ್ಟೋ ಮಂದಿ ಬಂದ್ರು, ಬಿಟ್ಟು ಹೋದ್ರು, ಆದ್ರೂ ನಮ್ ರಕ್ಷ ಕರವೇ ಅನ್ನೋದು ಗಟ್ಟಿಯಾಗಿ ನೆಲೆ ಊರೈತಿ. ದಯವಿಟ್ಟು ಇದನ್ನ ಒಡೆದು ಹೋಳಾಗಕ ಅವಕಾಶ ಮಾಡಿ ಕೊಡಬೇಡ್ರಿ. ಇದು ಉಚ್ಚಾಟನೆ ಏನ್ ಮಾಡಿದ್ರಲ್ಲ, ಇದ್ರ ಬಗ್ಗೆ ಇನ್ನೊಮ್ಮೆ ಎಲ್ಲರೂ ಕುಂತು ವಿಚಾರ ಮಾಡಿ ಅದನ್ನ ಉಚ್ಚಾಟನೆ ಹಿಂಪಡಿಬೇಕು. ಅವ್ರಿಗಾಗಲೇ ಸ್ಪಷ್ಟೀಕರಣ ಕೊಟ್ಟಾರ, ನಾ ಕರವೇ ಬಿಟ್ಟಂತ ಎಲ್ಲಿ ಹೋಗುದಿಲ್ಲ, ನಾ ಇಲ್ಲೇ ಇರ್ತಾನು, ನನ್ನ ತಪ್ಪುಗಳನ್ನ ಅವ್ರು ಹೇಳ್ಬೇಕನ್ನೋ ಮಾತನ್ನ ಶಿವಾನಂದ ಕೋಲಕಾರ ಅವರು ಹೇಳ್ಯಾರು, ರಾಜು ಬೋಳಣ್ಣವರು ಹೇಳ್ಯಾರು. ದಯವಿಟ್ಟು ನಾರಾಯಣಗೌಡರಲ್ಲಿ ಇನ್ನೊಮ್ಮೆ ಮನವಿ ಮಾಡ್ಕೋದೇನಂತಂದ್ರ ಇದರ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆ ಮಾಡ್ಬೇಕ. ನಾ ಬೆಳಿಗ್ಗೆ ಸನ್ವೀರಪ್ಪನವ್ರಿಗೂ ಫೋನ್ ಮಾಡಿದ್ನಿ, ಯಾಕೆ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಅವ್ರು ಏನಂದ್ರು, ನಿಮ್ ಬೆಳಗಾವಿ ಜಿಲ್ಲಾದ ಮಹಾದೇವ್ ಕೋಲ್ಕಾರ, ಮಹಾದೇವ್ ತಳವಾರ್ ಅವ್ರಿಗೆ ಏನು ಅಲ್ಲಿ ಕುಂತ್ ಬಗೆಹರಿಸು ಅಂತಂದ್ರ, ಆದ್ರ ಅವ್ರು ಈಗ ಮಾಡಿದವ್ರು ಯಾರ ಅವರ ಬಗೆಹರಿಸ್ಬೇಕು. ಮಹಾದೇವ್ ತಳವಾರ್ ಅವ್ರು ಮಾಡಿಲ್ಲ, ಅವ್ರ ಹೆಂಗ್ ಬಗೆಹರಿಸ್ತಾರ? ಅವರ ಹೋರಾಟ ಕರೆದವ್ರು, ಅವ್ರನ್ನ ಬಿಟ್ಟು ಇವ್ರನ್ನ ಉಚ್ಚಾಟನೆ ಮಾಡಿದಾರು, ಅವ್ರ ಹೆಂಗ್ ಬಗೆಹರ್ಸಕ್ ಸಾಧ್ಯತೆ ಇದನ್ನ? ಅದನ್ನ ಕೇಳಾಕ ಅವ್ರು ಸರಿಯಾದ ಉತ್ತರವನ್ನು ಕೊಡ್ಲಿಲ್ಲ. ಸಾಯಂಕಾಲ ಫೋನ್ ಮಾಡ್ತಾರ ಅಂತಂದಾರು, ನೋಡೋಣ ಈ ವಿಚಾರ ಏನ್ ಬರ್ತೈತೆ ನೋಡೋಣ. ಆದ್ರೆ ಈ ಉಚ್ಚಾಟನೆ ಕ್ರಮ ಸರಿಯಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ದಿವಸ ಈ ಪತ್ರಿಕಾ ಹೇಳಿಕೆಯನ್ನು ಯಾನ್ ನಾವು ಕೊಡ್ತಾ ಇದ್ದೇವೆ ಅಂತಂದ್ರೆ, ಇವತ್ತು ಒಂದು ಆದೇಶವನ್ನ ಪತ್ರಿಕೆಯಲ್ಲಿ ಹೊರಡಿಸಿದ್ದರಿಂದ ಉಚ್ಚಾಟನೆ ಎಂಬ ಪದ ಅದು ಸರಿಯಲ್ಲ. ಯಾಕಂದ್ರೆ ಯಾವುದಾದ್ರೂ ಒಂದು ಅನ್ಯ ಕೆಲಸವನ್ನ ಮಾಡಿದಾಗ ಉಚ್ಚಾಟನೆ ಮಾಡಬೇಕಾಗ್ತದೆ. ಇವತ್ತು ಸಂಘ ಸಂಸ್ಥೆಯಲ್ಲಿ ನಾವು ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಮೊದಲು ನಮಗೆ ಅದನ್ನು ತಿಳಿಸ್ಬೇಕಾಗಿತ್ತು, ಇಲ್ಲ ಒಂದು ನೋಟಿಸ್ ಕೊಡಬೇಕಾಗಿತ್ತು. ಅದನ್ನ ಏನೂ ಮಾಡದೆ ಇವತ್ತು ಉಚ್ಚಾಟನೆ ಅನ್ನುವಂಥ ಒಂದು ಪದವನ್ನು ಬಳಸಿದ್ದಾರೆ. ಇವತ್ತು ಸಾಕಷ್ಟು ದೀಪಕ್ ಗುಡಗನಟ್ಟಿ ಅವರು ಜಿಲ್ಲಾಧ್ಯಕ್ಷರಾದ ಬಗ್ಗೆ ಸಂಘಟನೆ ಮಾಡಬೇಕಾಗಿತ್ತು, ಅವ್ರು ಸಂಘಟನೆ ಮಾಡ್ತಾ ಇಲ್ಲ. ಅವ್ರು ಸಂಘಟನೆ ಮಾಡ್ತಾ ಇರೋದಿಲ್ಲ ಅನ್ನುವಂಥ ಒಂದು ಕೊರಗನ್ನ ನಾವು ಎತ್ತಿ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ಆ ಎತ್ತಿ ತೋರಿಸುವಂತ ಕೆಲಸ ಮಾಡಿದಾಗ ಅವ್ರು ಏನ್ ಮಾಡ್ತಾ ಇದ್ದಾರೆ ಅನ್ಯಾಯವನ್ನ ಅದನ್ನ ಸರಿಪಡಿಸ್ಕೋರಿ ಅಂತ ಹೇಳಿದ್ದಕ್ಕೆ ಇವತ್ತು ನಮ್ಗೆ ಈ ತರ ಆಗ್ತಾ ಇದೆ. ಇವತ್ತು ನಾಡು ನುಡಿಗಾಗಿ ಸೇವೆ ಮಾಡೋದು ಒಂದು ಎಲ್ಲರ ಕರ್ತವ್ಯ. ಆ ಸೇವೆಯಲ್ಲಿ ಇವತ್ತು ನಾರಾಯಣಗೌಡರು ನಮ್ಮನ್ನು ಉಚ್ಚಾಟನೆ ಮಾಡಿದಂಥದ್ದು ಇರ್ಬೋದು. ನಾವು ನಾರಾಯಣಗೌಡರ ಆದೇಶಕ್ಕೆ ಸ್ವಾಗತ ಕೊಡ್ತೀವಿ. ಅವ್ರಿಗೆ ನಾವು ವಿನಂತಿಪೂರ್ವಕವಾಗಿ ಮನವಿ ಮಾಡ್ಕೋತೀವಿ, ನಾವು ಏನ್ ತಪ್ಪು ಮಾಡಿದೀವಿ ಅನ್ನುವಂಥ ಒಂದು ಪದವನ್ನ ನೀವು ಹೇಳ್ಬೇಕು. ಇಲ್ಲ ಅಂದ್ರೆ ನಾವಂತೂ ಕೂಡ ರಕ್ಷಣಾ ವೇದಿಕೆ ಬಿಡುವಂತ ಪ್ರಶ್ನೆ ಇಲ್ಲ. ರಕ್ಷಣಾ ವೇದಿಕೆಯಲ್ಲಿ ನಿರಂತರವಾಗಿ ಕೆಲಸ ಮಾಡ್ತೀವಿ. ರಾಜು ಬೋಳನವ್ರು ಇರ್ಬೋದು, ನಾವಿರ್ಬೋದು, ಉದಯ್ ಚಿಕ್ಕನವ್ರು ಇರ್ಬೋದು, ನಾಗೇಶ್ ಮಾಳಿಯವ್ರು ಇರ್ಬೋದು, ಎಲ್ಲರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಮುಂದುವರಿಯುವಂತ ಕೆಲಸ ಮಾಡ್ತೀವಿ. ರಕ್ಷಣಾ ವೇದಿಕೆ ನಮ್ಮ ಪ್ರಾಣವಿರುವವರೆಗೂ ನಾವು ಅದನ್ನ ನಡೆಸ್ಕೊಂಡು ಹೋಗ್ತೀವಿ. ಇವತ್ತು ನಾರಾಯಣಗೌಡರು ಒಂದೇನು ಆದೇಶವನ್ನು ಕೊಟ್ಟಿದ್ದಾರೆ, ಅದನ್ನ ಕುಲಂಕುಷವಾಗಿ ಚರ್ಚೆ ಮಾಡಬೇಕು. ಯಾಕಂದ್ರೆ ದೀಪಕ್ ಗುಡಗನಟ್ಟಿ ಅವರು ಇವತ್ತು ಸಾಕಷ್ಟು ಸಂಘಟನೆ ಮಾಡ್ತಾರಂತೆ ಅವ್ರನ್ನ ನಾವು ಇಲ್ಲಿ ಕರ್ಕೊಂಡ್ ಬಂದಿದ್ವಿ, ಜಿಲ್ಲಾಧ್ಯಕ್ಷರು ಮಾಡಿದ್ವಿ. ಇವತ್ತು ತಕ್ಕ ಮಟ್ಟಿಗೆ ಅವರು ಜಿಲ್ಲಾಧ್ಯಕ್ಷರಾಗಿ ಆ ಯಾವ ಕೆಲಸಗಳನ್ನು ಅವರು ಮಾಡ್ತಾ ಇಲ್ಲ ಅನ್ನೋಕೆ ನಾನು ಹೇಳಕ್ ಬಯಸ್ತೇನೆ ಮಾಧ್ಯಮಗಳ ಮೂಲಕ. ಯಾಕಂದ್ರೆ ಇವತ್ತು ಸಂಘಟನೆ ಅನ್ನೋದು ಯಾರ ಮನೆಯ ಸ್ವತ್ತು ಅಲ್ಲ. ಇವತ್ತು ಒಂದು ಕುಟುಂಬವಾಗಿ ನಾವು ಕೆಲಸ ಮಾಡಿದ್ರೆ ಈ ಸಂಘಟನೆ ಇನ್ನೂ ಹೆಚ್ಚಿನ ಶಕ್ತಿಯಾಗಿ ಬೆಳಿತೈತಿ. ಈ ಸಂಘಟನೆಯನ್ನ ಹಾಳು ಮಾಡುವಂತ ಕೆಲಸ ದೀಪಕ್ ಗುಡಗನಟ್ಟಿ ಅವ್ರು ಮಾಡಬಾರ್ದು ಅನ್ನೋದನ್ನ ಈ ಪತ್ರಿಕಾ ಮೂಲಕ ನಾನು ಹೇಳಕ್ ಬಯಸ್ತೇನೆ.
ದೀಪಕ್ ಗುಡಗನಟ್ಟಿ ಅವರು ಏನೋ ಒಂದು ಆದೇಶವನ್ನು ಮಾಡಿದ್ದಾರೆ. ಈ ಆದೇಶಕ್ಕೆ ನಮ್ಮ ಬೈಲಹೊಂಗಲ್ ಜಿಲ್ಲಾ ಘಟಕ, ಬೈಲಹೊಂಗಲ್ ತಾಲೂಕಾ ಘಟಕ ಹಾಗೂ ಬೆಳಗಾವಿ ಜಿಲ್ಲಾ ಘಟಕದಿಂದ ನಾವು ವಿರೋಧಿಸ್ತೇವೆ. ಯಾಕಂದ್ರೆ ಒಂದು ಹೋರಾಟ ಮಾಡುವಾಗ ಏನಾದರೂ ತಪ್ಪು ತಡೆಗಳಾದ್ರೆ ಅದನ್ನ ತಿದ್ದುವಂತ ಕೆಲಸ ಮಾಡ್ಬೇಕಾಗ್ತದೆ. ಅದನ್ನು ಬಿಟ್ಟು ಏನೋ ಅಚುತುರ್ಯವಾದಂತ ದೃಷ್ಟಿಯಿಂದ ಉಚ್ಚಾಟನೆ ಮಾಡುವಂತ ಪದ ಸರಿಯಲ್ಲ ಅಂತ ಹೇಳಕ್ ಬಯಸ್ತೇನೆ. ಇವತ್ತು ದೀಪಕ್ ಗುಡಗನಟ್ಟಿ ಅವರು ಮುಂದಿನ ದಿನಗಳಲ್ಲಿ ಕನ್ನಡ ನಾಡು ನುಡಿ ಗಡಿಗೋಸ್ಕರ ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ರೆ ಒಳ್ಳೇದಾಗ್ತದೆ. ಇಲ್ಲ ಅಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಿ ಗುಂಪು ಆಗೋದ್ರಲ್ಲಿ ಯಾದರೂ ಇದಿಲ್ಲ. ಆದ್ದರಿಂದ ಸಮರಸಿಂಹ ಟಿ.ಎನ್. ನಾರಾಯಣಗೌಡರ ಏನು ಆದೇಶ ಮಾಡಿದ್ದಾರೆ, ನಾವು ಅದನ್ನ ಪ್ರಾಮಾಣಿಕವಾಗಿ ಚಾಚು ತಪ್ಪದೆ ಪಾಲನೆ ಮಾಡ್ತೀವಿ. ಆದ್ರೆ ಅವರಿಗೆ ಸ್ವಾಗತ ಕೊಡ್ತೀವಿ. ನಾರಾಯಣಗೌಡರ ಮೇಲೆ ನಮಗೆ ತುಂಬಾ ಅಭಿಮಾನವಿದೆ. ನಾರಾಯಣಗೌಡರನ್ನ ನಾವು ಭಕ್ತಿಯಿಂದ ಕಾಣ್ತೀವಿ. ಯಾಕಂದ್ರೆ ಯಾವುದೇ ಒಂದು ಕನ್ನಡಕ್ಕೆ ಅನ್ಯಾಯವಾದಾಗ ಫಸ್ಟ್ ಫಲ ಗರ್ಜಿಸುವಂತ ಕೆಲಸ ಮಾಡೋದು ಯಾವ್ದಾದ್ರು ಇದ್ರೆ ಅದು ಸಮರಸಿಂಹ ಟಿ.ಎನ್. ನಾರಾಯಣಗೌಡರು. ಅಂತ ಒಂದು ನಾರಾಯಣಗೌಡರ ಒಂದು ಗಡಿಯಲ್ಲಿ ಪಳಗಿದಂತ ನಾವು ಇವತ್ತು ನಾರಾಯಣಗೌಡರಿಗೂ ಕೂಡ ನಾವು ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ನಾರಾಯಣಗೌಡ್ರಿ, ನೀವು ಕಲಿಸ್ಕೊಟ್ಟಂತ ಒಂದು ಹೋರಾಟದ ಮನೋಭಾವ ಯಾವತ್ತೂ ಕೂಡ ನಮ್ಮ ಜೊತೆ ಇರ್ತದೆ. ನಾವು ಕೂಡ ಯಾವತ್ತೂ ಕರ್ನಾಟಕ ರಕ್ಷಣಾ ವೇದಿಕೆ ಬಿಟ್ಟು ಹೋಗುವುದಿಲ್ಲ ಎನ್ನುವಂತ ಒಂದು ನೇರ ನುಡಿಗಳನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ನಾವು ಕನ್ನಡ ನಾಮ ನುಡಿ, ಕನ್ನಡ ನಾಡು ನುಡಿ ಸೇವೆಗಾಗಿ ಕಂಕಣಬದ್ಧರಾಗಿ ಇನ್ನೂ ಹೆಚ್ಚಿನ ಸೇವೆ ಮಾಡ್ತೀವಿ. ನೀವು ಕೊಟ್ಟಂತ ಎಲ್ಲ ಆದೇಶಗಳನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಬೈಲಹೊಂಗಲ್ ತಾಲೂಕಾ ಘಟಕ ಇರ್ಬೋದು, ಬೆಳಗಾವಿ ಜಿಲ್ಲಾ ಘಟಕ ಇರ್ಬೋದು, ಅದರಲ್ಲಿ ನಾವು ಸಕ್ರಿಯವಾಗಿ ಕೆಲಸ ಮಾಡೋದರ ಜೊತೆಗೆ ನಾಡಿನ ಸೇವೆ ಮಾಡಿದ್ದೇವೆ. ಯಾವುದೇ ಒಂದು ಕೆಟ್ಟವನ್ನ ಮಾಡಿದ್ರೆ, ನಮಗೆ ನಾವು ತಪ್ಪು ಮಾಡಿದ್ರೆ, ಅದು ಏನ್ ತಪ್ಪು ಮಾಡಿದೇವೆ ಅಂದ್ರೆ ತಿಳಿಸಿದ್ರೆ ನಾವು ಅದನ್ನ ಒಪ್ಕೊಳ್ಳಿಕ್ಕೆ ತಯಾರಿದ್ದೇವೆ ಅಂತ ಹೇಳಕ್ ನಾನು ಬಯಸ್ತೇನೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ ತಾಯಿ ಭುವನೇಶ್ವರಿಗೆ
ಜಯವಾಗಲಿ! ಜಯವಾಗಲಿ!
ಸಮರಸಿಂಹ ಟಿ.ಎ. ನಾರಾಯಣ ಗೌಡರಿಗೆ ಶಿವಾನಂದಣ್ಣ ಕೋಲ್ಕಾರ ಅವರಿಗೆ ರಾಜಣ್ಣ ಬೋರ್ನವರಿಗೆ ಕನ್ನಡ ಕನ್ನಡ,
ಜಯವಾಗಲಿ! ಜಯವಾಗಲಿ! ಜಯವಾಗಲಿ!
ಬನ್ನಿ ನಮ್ಮ ಸಂಗಡ.
ಕನ್ನಡ ಕನ್ನಡ,
ಬನ್ನಿ ನಮ್ಮ ಸಂಗಡ.